Hi everyone, welcome back to my YouTube channel. Welcome to another vlog. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾವು ಒಂದು ವೀಕೆಂಡ್ ಬಂದುಬಿಟ್ಟು ಮಾಲ್ ಆಫ್ ಏಷ್ಯಾಗೆ ವಿಸಿಟ್ ಮಾಡಿದ್ವಿ. ಅದರದ್ದು ಕಂಪ್ಲೀಟ್ ವ್ಲಾಗ್ನ ನಾನು ಮಾಡಿದ್ದೀನಿ. ಮಾಲ್ of Asia ಬಂದುಬಿಟ್ಟು ಬ್ಯಾಂಗ್ಳೂರಲ್ಲಿ ತುಂಬಾ ಟ್ರೆಂಡಿಂಗ್ ಇದೆ ಇವಾಗ. ಅದು ಇರೋದು ನಮ್ಮ ಏರಿಯಾದಲ್ಲೇ, ನಿಯರ್ ಟು ಹೆಬ್ಬಾಳ. ಸೊ ಹಾಗಾಗಿ ನಿಯರ್ ಇದೆಯಲ್ಲ ಅಂತ ವಿಸಿಟ್ ಮಾಡ್ಕೊಂಡು ಬಂದ್ವಿ. ತುಂಬಾ ಕ್ರೌಡೆಡ್ ಇತ್ತು ಇಷ್ಟು ದಿನ ಅಂತ ನಾವು ವಿಸಿಟ್ ಮಾಡೋಕ್ಕೆ ಆಗಿರಲಿಲ್ಲ. ಇವಾಗ ಸ್ವಲ್ಪ ರಶ್ ಕಡಿಮೆ ಇದೆ, ಜನನೂ ತುಂಬ ಕಡಿಮೆ ಇದ್ದಾರೆ. ಹಾಗಾಗಿ ವಿಸಿಟ್ ಮಾಡೋಕ್ಕೂ ಟೈಮ್ ಸಿಕ್ತು, ಒಳಗಡೆ ಹೋಗೋಕ್ಕೂ ಈಸಿಯಾಗಿತ್ತು ಜನ ಕಡಿಮೆ ಇರೋದ್ರಿಂದ. ಈವ್ನಿಂಗ್ ಟೈಮ್ ನಾವು ವಿಸಿಟ್ ಮಾಡಿರೋದು, ಸೊ that night look ಚೆನ್ನಾಗಿರುತ್ತೆ ಅಂತ ಈವ್ನಿಂಗ್ ಟೈಮಲ್ಲೇ ಹೋದ್ವಿ. ಆಚೆಗಡೆ ಬರೋಷ್ಟರಲ್ಲಿ ನೈಟ್ ಆಗಿತ್ತು. ಒಳಗಡೆ ಹೋದ್ಮೇಲೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಹೇಗೋಗುತ್ತೆ ಅಂತ. ಎಲ್ಲರೂ ಫಸ್ಟ್ ಟೈಮೇ ವಿಸಿಟ್ ಮಾಡಿರೋದು ಇಲ್ಲಿ. ಅಜಯ ಆಯಿತು, ಅತ್ತಿಗೆ ಆಯಿತು, ನಾನು, ಭರತ್ ಅವರು ಎಲ್ಲರೂ ಫಸ್ಟ್ ಟೈಮ್ ಹೋಗಿರೋದು. ಯಾರಿಗೂ ಹೋಗೋಕ್ಕೆ ಆಗಿರಲಿಲ್ಲ ಇಷ್ಟು ದಿನ, ಕ್ರೌಡ್ ಇದೆ ಅಂತ ಹೆದರ್ಕೊಂಡೆ ಯಾರೂ ಹೋಗಿಲ್ಲ. ಸೊ ಬೆಂಗಳೂರಲ್ಲಿ ತುಂಬಾ ಮಾಲ್ಗಳಿದೆ. ಆ್ಯಸ್ ಯೂಶ್ವಲಿ ಎಲ್ಲ ಮಾಲ್ಗಳು ಒಂದಕ್ಕಿಂತ ಒಂದು ಡಿಫ್ರೆಂಟಾಗೇ ಇರುತ್ತೆ. ಹಾಗೆಯೇ ಇನ್ನೋವೇಟಿವ್ ಆಗಿ ಇದನ್ನು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಅಟ್ರಾಕ್ಟಿವ್ ಆಗಿ ಮಾಡಿದ್ದಾರೆ. Because ಡಿಫ್ರೆಂಟಾಗಿ ಇರಲಿಲ್ಲ ಅಂದರೆ ಯಾರು ವಿಸಿಟೇ ಮಾಡಲ್ಲ. ಹಾಗಾಗಿ ಸ್ವಲ್ಪ ಅಟ್ರಾಕ್ಟಿವ್ ಆಗಿದೆ. ತುಂಬಾ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ದಾರೆ ಒಳಗಡೆ. ಆಮೇಲೆ ಸ್ವಲ್ಪ ಇಂಟೀರಿಯರ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡ್ಬೋದು, ಇದು ಕಾಣ್ತಿರೋದೆಲ್ಲ ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಇದೆಲ್ಲ. ಹಾಗಾಗಿ ಲುಕ್ಕು ಚೆನ್ನಾಗಿದೆ, ಫೋಟೋಶೂಟ್ಗೆ ಅದಕ್ಕೆ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇದು ಬಂದುಬಿಟ್ಟು ಫೀನಿಕ್ಸ್ ಅವ್ರದ್ದಾಗಿರೋದ್ರಿಂದ ಆರ್ಕಿಟೆಕ್ಚರ್ ಸ್ವಲ್ಪ ಫೀನಿಕ್ಸ್ ಅವ್ರದ್ದು ಸೇಮೇ ಇದೆ ಅಲ್ಲಿದು, ವೈಟ್ ಫೀಲ್ಡು ಮತ್ತು ಇದು. ಕೂತ್ಕೊಳ್ಳೋಕ್ಕೆ, ಫೋಟೋ ತೆಗೆಸ್ಕೊಳ್ಳೋದಕ್ಕೆ ತುಂಬ ಒಳ್ಳೆ ಪ್ಲೇಸ್ ಇದೆಲ್ಲ. ಹಾಗೆ ಶಾಪಿಂಗ್ ಮಾಡೋದಕ್ಕೆ ಅಂತ ಹೇಳಿದ್ರೆ ಗ್ರೌಂಡ್ ಫ್ಲೋರಲ್ಲಿ ಇನ್ನೂ ಶಾಪ್ಸ್ ಯಾವುದೂ ಓಪನ್ ಆಗಿಲ್ಲ. ನೆಕ್ಸ್ಟ್ ಫಸ್ಟ್ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ಶಾಪ್ಸ್ ಇದೆ. ಥರ್ಡ್ ಫ್ಲೋರ್ ಬಂದುಬಿಟ್ಟು ಲಾಸ್ಟ್ ಫ್ಲೋರಲ್ಲಿ ಊಟಕ್ಕೆ ಎಲ್ಲ, ಆಟ ಆಡೋದಕ್ಕೆ ಮಕ್ಕಳಿಗೆ ಊಟಕ್ಕೆ ಅದೇ ಎಲ್ಲ ಫ್ಲೋರ್ ಲಾಸ್ಟ್ ಫ್ಲೋರಲ್ಲಿದೆ. ಫಸ್ಟ್ ನಾವು ಇದೆಲ್ಲ ನೋಡ್ಕೊಳ್ಳೋಣ ಅಂತ ಕೆಳಗಡೆಯಿಂದನೇ ಬಂದಿದ್ದು, ಗ್ರೌಂಡ್ ಫ್ಲೋರಿಂದ. ಅವರು ಪಾರ್ಕಿಂಗಿಂದ ಬಂದಿದ್ದರು. ಎಲ್ಲ ನೋಡ್ತಾ ಇದ್ವಿ. ಶ್ರೇಯಾಂಶ್ಗೆ ತುಂಬ ಇಷ್ಟ ಆಗಿತ್ತು, ಅಲ್ಲಿ ಆಟ ಆಡ್ಕೊಂಡಿದ್ದ, ಕೆಳಗೆ ಆಡ್ತೀನಿ ಅಂತಲೂ. ಗಿಡಗಳೆಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದ ಅವನು. ಸೊ ಹೀಗೆ ನೋಡೋಣ ಅಂತ ನೆಕ್ಸ್ಟ್ ಬಟ್ಟೆ ಶಾಪ್ ನೋಡೋಣ ಅಂತ ಮೇಲೆ ಹೋದ್ವಿ. ಶ್ರೇಯಾಂಶ್ಗೆ ಏನಾದರೂ ನೋಡೋಣ ಅಂತ, ಬಟ್ಟೆ ಶಾಪಿಂಗ್ ಮಾಡೋಣ ಅಂತ ಮೇಲೆ ಹೋಗ್ತಾ ಇದ್ವಿ. ಫಸ್ಟ್ ಫ್ಲೋರಲ್ಲಿ H&M shop ಇತ್ತು ಫಸ್ಟ್ಗೇನೆ, ಅಲ್ಲೇ ಫಸ್ಟ್ ನೋಡೋಣ H&M ಅಂತ ಹೋದ್ವಿ. ಬಟ್ ಯಾವುದೂ ಅಷ್ಟೊಂದು ಇಷ್ಟ ಆಗಲಿಲ್ಲ ಅವನಿಗೆ. ಈಗ ಫಂಕ್ಷನಿಗೆ ಬೇಕಾಗಿರೋ ಥರ ಯಾವುದೂ ಇರಲಿಲ್ಲ. ಡೀಸೆಂಟ್ ಇರುತ್ತೆ, ಬಟ್ ಫಂಕ್ಷನ್ ವೇರ್ ಅಂತ ಆ ಲುಕ್ ಕೊಡಲ್ಲ, ಹಾಗಾಗಿ ಯಾವುದೂ ತೊಗೊಳ್ಳಿಲ್ಲ. ಹಾಗೆಯೇ ಒಂದು ವಿಸಿಟ್ ಹೊಡ್ಕೊಂಡು ಆಮೇಲೆ ಹೋಮ್ ಸೆಂಟ್ರ್ ಇದೆ ಅಲ್ಲಿ, ತುಂಬ ದೊಡ್ಡದು ಹೋಮ್ ಸೆಂಟ್ರ್ ಇದೆ. ತುಂಬ ಚೆನ್ನಾಗಿದೆ, ಎಲ್ಲ ಐಟಮ್ಸು ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನನಗೆ ಸೋಫಾ ಕುಷನ್ಸ್ ಇವು ತುಂಬಾ ಇಷ್ಟ ಆಯಿತು. ಹ್ಯಾಂಡ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಸೋಫಾಗಿಟ್ಟರೆ ತುಂಬ ಅಟ್ರಾಕ್ಟಿವ್ ಅನಿಸುತ್ತೆ, ಆ ಥರ ಇತ್ತು. ಮನೆಗೆ ಬೇಕಾಗಿರೋ ಅಡುಗೆ ಸಾಮಾನುಗಳು ಎಲ್ಲ, ಹೌಸ್ ಐಟಮ್ಸ್ ಏನೇನು ಬೇಕು ಅದೆಲ್ಲ ಇರುತ್ತೆ ಹೋಮ್ ಸೆಂಟ್ರಲ್ಲಿ. ತುಂಬ ಚೆನ್ನಾಗಿದೆ ಎಲ್ಲನೂ. ಐಕ್ಯದಲ್ಲೂ ಇರುತ್ತೆ, ಬಟ್ ಪ್ರೈಸ್ ಕಂಪೇರ್ ಮಾಡಿದ್ರೆ ಹೋಮ್ ಸೆಂಟರ್ ಸ್ವಲ್ಪ ಕಡಿಮೆ ಐಕಿಯಾಗಿ ಕಂಪೇರ್ ಮಾಡಿದ್ರೆ.
ಏನು ಶಾಪ್ ಮಾಡಲಿಲ್ಲ, ಬಟ್ ನೆಕ್ಸ್ಟ್ ಬಂದಾಗ ನೋಡೋಣ ಅಂತ ಹಾಗೆ ಒಂದು ವಿಸಿಟ್ ಮಾಡ್ಕೊಂಡು ಬಂದ್ವಿ. ತುಂಬ ದೊಡ್ಡದಾಗಿ ತುಂಬ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ. ಇದು ಬಂದುಬಿಟ್ಟು ಲಾಸ್ಟ್ ಫ್ಲೋರು. ನಾನು ಹೇಳಿದ್ನಲ್ಲ, ಲಾಸ್ಟ್ ಫ್ಲೋರಲ್ಲಿ ಫುಡ್ ಪ್ಲಸ್ಸು ಮಕ್ಕಳಿಗೆ ಆಟ ಆಡೋದಕ್ಕೆ ಅಂತ ಆಟ ಆಡೋದಕ್ಕೆ ಎಲ್ಲನೂ ಫೆಸಿಲಿಟೀಸ್ ಇದೆ. ಶಾಪ್ಸ್ ಎಲ್ಲ ನಾನು ತೋರ್ಸೋಕ್ಕೆ ಹೋಗಿಲ್ಲ ಜಾಸ್ತಿ. ಎಲ್ಲ ಮಾಲಲ್ಲಿ ಇರೋ ಥರನೇ ಬ್ರ್ಯಾಂಡೆಡ್ ಶಾಪ್ಸ್ ಎಲ್ಲನೂ ಇದೆ. ಅದೇ ಥರ ಸ್ವಲ್ಪ ಆ್ಯಡ್ ಆನ್ ಆಗಿದೆ, ಸ್ವಲ್ಪ ಜ್ಯುವೆಲರಿ ಶಾಪ್ಸು ಅದೆಲ್ಲ ಅಡಿಷ್ನಲ್ ಇದೆ. ಅದು ಬಿಟ್ಟರೆ ಎಲ್ಲ ಮಾಲಲ್ಲಿ ಇರೋ ಥರನೇ ಇದೂ ಇರೋದು. ಫನ್ ಗೇಮ್ಸ್ ಎಲ್ಲ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿದೆ. 1000 ರುಪೀಸ್ ಎಂಟ್ರಿ ಫೀಸ್ ಅನಿಸುತ್ತೆ. ಎಲ್ಲ ಆಟ ಆಡ್ಕೊಂಡು ಬರ್ಬೋದು. ಶ್ರೇಯಾಂಶ್ ಏಜ್ ಅವ್ರಿಗೆ ಆಟ ಆಡೋದಕ್ಕೆ ಏನೂ ಇರಲಿಲ್ಲ. ಸುಮ್ಮನೆ ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಅವ್ನಿಗೆ ಬೇಕಿರೋದ್ರ ಮೇಲೆ ಕೂರಿಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇದು ಬಂದುಬಿಟ್ಟು 3+ ಇಯರ್ಸು ಮಕ್ಕಳಿಗೆ ಆಟ ಆಡೋದಕ್ಕಿರೋದು ಎಲ್ಲನೂ. ತುಂಬ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಒಳ್ಳೊಳ್ಳೆ ಗೇಮ್ಸ್ ಇತ್ತು ಎಲ್ಲನೂ. ಶ್ರೇಯಾಂಶ್ ಅವ್ರು ಆಡೋದನ್ನೆಲ್ಲ ನೋಡಿ ನಾನು ಆಡ್ತೀನಿ ಅಂತಿದ್ದ. ಎಲ್ಲ ಗೇಮ್ಸನ್ನು ಅವನು ನಾನು ಆಡ್ತೀನಿ, ನಾನು ಆಡ್ತೀನಿ ಅಂತ. ಇಲ್ಲಿ ವಾಟರಿಂದ ಫೈರ್ ಮಾಡ್ತಿರೋದೇನೋ ವಾಟರ್ ಗೇಮ್ ಇತ್ತಿದು. ಹಾಗಾಗಿ ನೀರಂದರೆ ಅವನಿಗೆ ಇಷ್ಟ. ನೀರು ಆಟ ಆಡ್ತೀನಿ ಬೂವ ಬೂವ ಅಂತಿದ್ದ ಅವನು. ಇಲ್ಲೆಲ್ಲ ಏನೇನು ಗೇಮ್ಸ್ ಇದೆ ಅಂತ ಒಂದ್ಸತಿ ನೋಡ್ಕೊಂಡು ಬನ್ನಿ. ಅಣ್ಣ ಅತ್ತಿಗೆ ಅವರು ಹೊರಡಬೇಕಾಗಿತ್ತು, ಹಾಗಾಗಿ ಅವ್ರು ಬೇಗನೆ ಹೊರಟರು. ನಾವು ಆಟ ಒಂದು ಶ್ರೇಯಾಂಶ್ಗೆಲ್ಲ ಆಟ ಆಡಿಸ್ಕೊಂಡು ಆಮೇಲೆ ಅಲ್ಲೇ ಡಿನ್ನರ್ ಮಾಡ್ಕೊಂಡು ಹೋದ್ರಾಯ್ತು ಅಂತ ಅಲ್ಲೇ ಉಳ್ಕೊಂಡಿದ್ವಿ.
So Bangalore Mall of Asia ಹೇಗಿತ್ತು ಅಂತ ನೋಡ್ಕೊಂಡು ಬಂದ್ರಲ್ಲ. I hope ನಿಮಗೆ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. See you all in the next vlog ಅಂತ ಹೇಳ್ತಾ, ಅಂಟಿಲ್ then, bye.